ಪ್ರಪಂಚದ ಅತ್ಯಂತ ಶ್ರೇಷ್ಠ ತತ್ವಜ್ಞಾನಿಗಳ ಸಾಲಿನಲ್ಲಿ ಸಾಕ್ರಟೀಸ್ ಬಹುದೊಡ್ಡ ಹೆಸರು. ಅವನ ಜೀವನಾನೇ ಒಂದು ವಿಶೇಷ, ವಿಕ್ಷಿಪ್ತ ಜೀವನ ಅದು. ಪ್ಲೇಟೋನಂಥ ಶ್ರೀಮಂತನನ್ನ ಶಿಷ್ಯನಾಗಿ ಪಡೆದಂಥ ಸಾಕ್ರಟೀಸಿಗೆ ದುಡ್ಡು ಅಂದ್ರೆ ಅಸಹ್ಯ. ಅವನು ಬಹಳ ಕುರೂಪಿ ಇದ್ದ ಅಂತ ಹೇಳ್ತಾರೆ. ಆದ್ರೆ ಅವ್ನು ಮಾತಾಡೋದೆಲ್ಲ ಪ್ರಪಂಚದ ಸುಂದರತೆಯ ಬಗ್ಗೆನೇ ಮಾತಾಡ್ತಾನೆ. ಮಾತು ಭಾರಿ ತೀಕ್ಷ್ಣ ಅವನು, ಎದೆ ಚುಚ್ಚುವಷ್ಟು ಕಠಿಣ. ರಾಜನ ಬಗ್ಗೆ ಕೂಡ ಭಯ ಇಲ್ಲ ಅವನಿಗೆ, ನೇರವಾಗಿ ಮಾತಾಡ್ತಾನೆ, ಅಧಿಕಾರ ಬೇಕಿಲ್ಲ, ದರ್ಪ ಪ್ರಭಾವದಿಂದ ಬಹಳ ದೂರ ಇರುವಂತ ಮನುಷ್ಯ ಆತ. ಆದ್ರೆ ಮಹಾದರ್ಶನಿಕ. ಅವನು ನೋಡೋದಕ್ಕೆ ಬಂದು ಎಷ್ಟು ಜನ ಬರಬೇಕು, ಸಕ್ಕರೆ ಬಳಿ ಹೋಗೋದಕ್ಕೆ ಆಹ್ವಾನ ಪತ್ರ ಬೇಕೆ, ಇರುವೆಗಳು ಸಾಲಾಗಿ ಬರ್ತವೆ. ಸಾಕ್ರಟೀಸಿನ ಜ್ಞಾನ ಮತ್ತು ಅವನು ಕೊಡುವಂಥ ಸತ್ಯ ದರ್ಶನಕ್ಕಾಗಿ ದೂರ ದೂರಿಂದ ಜನ ಅಥೆನ್ಸಿಗೆ ಬರ್ತಾ ಇದ್ರು. ಯಾರೇ ಬರಲಿ ಅವ್ರು ಅದೇ ರೀತಿ ಮಾತಾಡಿಸ್ತಿದ್ದ ಅವನು. ಒಂದು ರೀತಿ ಅವನು ಶ್ರೀಮಂತರು ಅಷ್ಟೇನೆ, ಬಡವರು ಅಷ್ಟೇನೆ, ರಾಜ ಬಂದರು ಅಷ್ಟೇ, ಭಿಕ್ಷದವನು ಬಂದರು ಅಷ್ಟೇನೆ. ಒಂದು ಘಟನೆ ಆಯಿತು ಅಂತ ಬರೀತಾರೆ. ಬಹುದೂರದಿಂದ ಒಬ್ಬ ಹಿರಿಯ ಮನುಷ್ಯ ಅಥೆನ್ಸಿಗೆ ಬಂದ. ಸಾಕ್ರಟೀಸ್ ನೋಡಬೇಕು ಅಂತ ಅಷ್ಟು ದೂರಿಂದ ಬಂದಿದ್ದಾನು. ಮನೆ ತೋರಿಸಿದ್ರು, ಇದೇ ಸಾಕ್ರಟೀಸ್ ಮನೆ ಅಂತ ತೋರಿಸಿದ್ರು. ಹೋದ, ಬಾಗಿಲು ತಟ್ಟಿದ. ಸಾಕ್ರಟೀಸ್ ತಾನೇ ಬಾಗಿಲು ತೆಗೆದ. ಆ ಬದ್ದಂಥ ಆಗಂತುಕನ್ನ ಸ್ವಾಗತಿಸಿ ಒಂದ್ ಕಡೆ ಕೂಡಿಸಿದ. ಏನ್ ಬಂದ್ರಿ, ಯಾರು ಬೇಕಾಗಿತ್ತು ನಿಮಗೆ ಅಂತ ಕೇಳ್ದ. ಆತ, ಸ್ವಾಮಿನ ಬಹಳ ದೂರದಿಂದ ಬಂದಿದ್ದೇನೆ, ಪರ್ವತಗಳನ್ನು ದಾಟಿ ಬಂದಿದ್ದೇನೆ, ನದಿಗಳನ್ನು ದಾಟಿ ಬಂದಿದ್ದೇನೆ, ಈ ಮಹಾತ್ಮ ಸಾಕ್ರಟೀಸ್ ಅನ್ನು ದರ್ಶನ ಮಾಡಬೇಕು ಅಂತ ಬಂದಿದ್ದೇನೆ. ಅವನ ಬಗ್ಗೆ ಎಷ್ಟೊಂದು ವಿಷಯ ಕೇಳಿದ್ದೇನೆ ಗೊತ್ತಾ ನಾನು, ಅವನ ಜ್ಞಾನಕ್ಕೆ ಮನಸೋತ್ತು ಬಿಟ್ಟಿದ್ದೇನೆ ನಾನು. ಈ ಊರಿನಲ್ಲಿ ಜನರನ್ನು ಕೇಳಿದೆ, ಇದೇ ಮಹಾತ್ಮ ಸಾಕ್ರಟೀಸನ್ ಮನೆ ಅಂದ್ರು, ಅದಕ್ಕೆ ಬಂದೆ, ಅವ್ರನ್ನ ಕಾಣಬಹುದಾ ಸಾಕ್ರಟೀಸ್ ಅವ್ರನ್ನ ಅಂತ ಕೇಳಿದ. ಕೇಳಿದ್ದು ಸಾಕ್ರಟೀಸನ್ಗೆ. ಸಾಕ್ರಟೀಸ್ ಹುಬ್ಬು ಗಂಟು ಹಾಕೊಂಡು ಹೇಳಿದ್ದಂತೆ, ಹೌದೇ, ನೀವು ತಪ್ಪು ಜಾಗಕ್ಕೆ ಬಂದಿದ್ದೀರಿ, ಸಾಕ್ರಟೀಸ್ ಇಲ್ಲಿಲ್ಲಲ್ಲ, ನಾನು ಕೂಡ ಅವನು ಬಹಳ ವರ್ಷದ ಹುಡ್ಕಾಡ್ತಾ ಇದ್ದೀನಿ, ನನಗೆ ಸಿಗ್ತಾನೆ ಇಲ್ಲ ಅಂದ. ಆ ಹೊಸಬ ಆಶ್ಚರ್ಯದಿಂದ ಕೇಳಿದ, ಅಲ್ಲ ಸ್ವಾಮಿ, ನೀವು ಸಾಕ್ರಟೀಸಂದು ಅಂತ ಹೇಳಿದ ಮನೆಯೊಳಗೆ ಇದ್ದೀರಿ, ಇದೇ ಊರಲ್ಲಿ ಎಷ್ಟು ವರ್ಷ ಬದುಕಿದ್ದೀನಿ ಅಂತೀರಿ, ನಿಮಗೆ ಸಾಕ್ರಟೀಸ್ ಸಿಕ್ಕಿಲ್ಲ ಅಂತೀರಿ, ನಂಬೋದು ಕಷ್ಟ ಅಲ್ವಾ ಅಂದವನು. ಅದಕ್ಕೆ ಸಾಕ್ರಟೀಸ್ ಹೇಳಿದ ಮಾತು ಎಷ್ಟು ಚಂದ ಗೊತ್ತಾ? ಸ್ನೇಹಿತ, ತಪ್ಪು ತಿಳ್ಕೊಬೇಡ, ನನ್ನ ಮಾತನ್ನು ನಿಜವಾಗಿ ನಂಬು. ನಾನು ಹುಟ್ಟಿದಾಗಿನಿಂದ ಇದೇ ಊರಲ್ಲೇ ಇದ್ದೇನೆ, ಹಗಲು ರಾತ್ರಿ ಸಾಕ್ರಟೀಸನ್ನು ಹುಡುಕಾಡ್ತಾ ಇದ್ದೇನೆ. ಎಲ್ಲರಿಗಿಂತ ಸಾಕ್ರಟೀಸನ್ ಹುಡುಕೋತ ಕಾತರಾಗಿರೋ ನಾನು, ನನ್ನ ಕೈಗೆ ಸಿಗೋಲ್ಲ ಪ್ರಾಣಿಯವನು, ಎಂದು ಸಿಗ್ತಾನೋ ಗೊತ್ತಿಲ್ಲ ಅಂತ ನಿಟ್ಟುಸಿರಿಟ್ಟ. ಆದ್ರೆ ಬಹಳಷ್ಟು ಜನ ಹೇಳ್ತಾರಲ್ಲ, ಬಂದವನು ಹೇಳಿದ, ಸಾಕ್ರಟೀಸ್ ಹಾಗಿದ್ದಾನೆ, ಹೀಗಿದ್ದಾನೆ, ಹೀಗೆ ಮಾತಾಡ್ತಾನೆ ಅಂತ ಅಂತಾರಲ್ಲ, ಮತ್ತೆ ಅವರೆಲ್ಲ ಹೆಂಗ್ ನೋಡಿದ್ರು ಅವನ್ನ ಅಂತ ಅನುಮಾನದಿಂದ ಕೇಳಿದ ಬಂದ ಆಗಂತುಕ.
ಸಾಕ್ರಟೀಸ್ ಹೇಳಿದ, ಹೌದು ನಾನು ಕೇಳಿದ್ದೇನೆ, ಜನ ಹೇಳ್ತಾರೆ ಹಾಗೆ ಕೇಳಿದ್ದೀವಿ, ತಾವು ನೋಡ್ದಂಗೆ ವರ್ಣನೆ ಮಾಡ್ತಾರೆ, ಸಾಕ್ರಟೀಸ್ ಹೀಗಿದ್ದಾನೆ ಅಂತ ಹೇಳ್ತಾರೆ, ಹಾಗಿದ್ದಾನೆ ಅಂತಾರೆ, ನಾನು ಕೇಳಿದ್ದೇನೆ. ಆದ್ರೆ ನಿಜವಾದ ಸಾಕ್ರಟೀಸ್ ಹೇಗಿದ್ದಾನೆ ಅನ್ನೋದು ನನ್ನ ಒಗಟಾಗಿದೆ ಸ್ವಾಮಿ. ಅವನು ನಿಜವಾದ ರೂಪ ನೋಡಬೇಕು ಅಂತ ಹೇಳಿ ಅತ್ಯಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತಿದ್ದೇನೆ, ಆದ್ರೆ ನನಗೆ ಸಿಕ್ಕಿಲ್ಲ. ಅಕಸ್ಮಾತ್ ನೀವು ಹುಡ್ಕಾಡಿ ಊರಲ್ಲಿ, ನಿಮಗೆ ನಾವು ಸಿಕ್ಕರೆ ಹೇಳಿ, ನನಗೇನಾದರೂ ಕಂಡ್ರೆ ನಾನು ಬಂದು ಹೇಳ್ತೀನಿ ಅಂತ ಹೇಳಿ ಕಳಿಸಿದ ಅವನ. ವಿಚಿತ್ರ ಅನ್ಸಲ್ವಾ? ಸಾಕ್ರಟೀಸೇ ನಾನು ಸಾಕ್ರಟೀಸನ್ನು ಕಂಡಿಲ್ಲ, ಅವನು ಹೇಗಿದ್ದಾನೆ ಅಂತ ಗೊತ್ತಿಲ್ಲ ಅಂತ ಹೇಳ್ತಾನಲ್ಲ. ನಿಜ ಸ್ವಾಮಿ, ತಾವೆಲ್ಲ ಕಲ್ಪಿಸ್ಕೊಳ್ಳಿ, ನಾವು ಯಾರು ಅಂತ ನಮಗೆ ಗೊತ್ತಿಲ್ಲ. ನೀವು ಹೀಗಿದ್ದೀರಿ ಹಾಗಿದ್ದೀರಿ ಅಂತ ಜನ ಭಾವಿಸ್ತಾರೆ. ನಮ್ಮ ಬಗ್ಗೆ ನಮಗೆ ನೂರಾರು ಭ್ರಮೆಗಳು ಬಂದ್ಬಿಟ್ಟಿದ್ದಾವೆ. ನಾನು ಹೀಗಿದ್ದೇನೆ, ನಾನು ಬುದ್ಧಿವಂತ, ಹಾಗಿದ್ದೇನೆ ಹೀಗಿದ್ದೆ ಅಂತೆಲ್ಲ ಹೇಳ್ಕೋತೀವಿ ನಾವು. ನಿಜವಾದ ನಾನು ಯಾರು, ನಾನು ಯಾರು? ಅದಕ್ಕೆ ಶಂಕರಾಚಾರ್ಯರಂತ ಮಹಾಜ್ಞಾನಿಗಳು ಕೇಳ್ಕೊಂಡ್ರು, ಕೋಹಂ ಕುತಾಯಾತಃ, ನಾನು ಯಾರಪ್ಪ, ಯಾಕೆ ಬಂದೆ ಇಲ್ಲಿ, ನಾನು ಯಾರು? ನಾನು ಯಾರೋ ಶಂಕರಾಚಾರ್ಯರು ಅಂತಾರೆ. ದಯವಿಟ್ಟು ನಿಮ್ಮ ಜೀವನನೇ ಗಮನಿಸಿ ಸ್ನೇಹಿತರೆ. ಯಾರೋ ನಿಮಗೆ ಗಂಡ ಅಂತಾರೆ, ಯಾರೋ ನಿಮಗೆ ಹೆಂಡತಿ ಅಂತಾರೆ, ಯಾರೋ ನಿಮಗೆ ಅಪ್ಪ ಅಂತಾರೆ, ಅಣ್ಣ ಅಂತಾರೆ, ಸಹೋದ್ಯೋಗಿ ಅಂತಾರೆ, ಮೇಲಧಿಕಾರಿ ಅಂತಾರೆ, ನನ್ನ ಕೈಯಲ್ಲಿ ಕೆಲಸ ಮಾಡೋನು ಅಂತಾರೆ. ಈ ಹತ್ತಾರು ಮುಖಗಳಲ್ಲಿ ನಿಮ್ಮ ನಿಜವಾದ ಮುಖ ಯಾವುದು ಅಂತ ಯಾರಿಗೆ ಗೊತ್ತು ಸ್ವಾಮಿ? ನಿಜವಾಗಿ ಇರೋದು ಯಾರು? ನಾವು ಕನ್ನಡಿಯಲ್ಲಿ ನೋಡ್ಕೊಂಡು ಮುಖಾನೇ ನನ್ನ ಮುಖಾನ, ಅಥವಾ ನಾನು ನಡೆದಾಡದಂಥ ಜೀವನ ನನ್ನ ಮುಖಾನ, ಅಥವಾ ಜನ ಭಾವಿಸಿದ್ದು ನನ್ನ ಮುಖಾನ? ನಮ್ಗೆ ಹಲವಾರು ಭ್ರಮೆಗಳು ಕಾಡ್ತವೆ. ಮನುಷ್ಯನ ಜೀವನದ ಅತ್ಯಂತ ಶ್ರೇಷ್ಠ ಸಾಧನೆ ಅಂದ್ರೆ ಯಾವುದು ಗೊತ್ತಾ? ತತ್ವಂ ಅಸಿ, ನನ್ನನ್ನು ನಾನು ಅರಿತುಕೊಳ್ಳೋದು, ನನ್ನ ನಿಜವಾದ ಅಸ್ತಿತ್ವವನ್ನು ಗುರುತಿಸಿಕೊಳ್ಳೋದು, ನಿಜವಾದ ನಾನು ಯಾರು. ಅದಕ್ಕೆ ಹೇಳ್ತಿದ್ದೆ ನಾನು, will the real person stand up and be counted? ನಿಜವಾದ ಮನುಷ್ಯ ಯಾರು ಒಂದು ಗೊತ್ತಾಗೋ ಸಾಧ್ಯ ಇದೆಯಾ? ನಾವು ಯಾವ್ಯಾವ ಭ್ರಮೆಗಳಲ್ಲಿದ್ದೀವಿ, ಯಾವತ್ತು ನಿರಸನಾಗಿ ನಾನು ಇದೇ ಅಂತ ನೈಜ ರೂಪದಲ್ಲಿ ನಿಂತ್ಕೋತೇನೋ ಅದು ನಿಮ್ಮ ಜೀವನದ ಸರ್ವಶ್ರೇಷ್ಠ ಕ್ಷಣ ಅಂತ ಭಾವಿಸ್ಬೇಕು.